ಹಾಸನದ ಗಗನದಲ್ಲಿ ಶಿಖರ ದಾವಡಿಯ ಪಾರಿವಾಳಗಳ ಹಾರು, ರೆಕ್ಕೆ ಬೀಸಿ ಬಾನ ತುಂಬಿ ಗೆಲುವಿನ ಹಾಡು ಹೇಳಿತು ನೂರಾರು. ಹಾಸನದ ಗಗನದಲ್ಲಿ ಶಿಖರ ದಾವಡಿಯ ಪಾರಿವಾಳಗಳ ಹಾರು, ರೆಕ್ಕೆ ಬೀಸಿ ಬಾನ ತುಂಬಿ ಗೆಲುವಿನ ಹಾಡು ಹೇಳಿತು ನೂರಾರು. ಸಗೀರ್ ಸ್ನೇಹದ ಗುಂಪಿನ ಹೃದಯ, ಪ್ರತಿ ಪರಿಶ್ರಮದಲ್ಲಿ ಹೊಸ ಹೆಗ್ಗಳಿಕೆ. ಹಕ್ಕಿಯ ಮೇಲಿನ ಪ್ರೀತಿಯ ನಡೆ, ವಿಜಯದ ಹಾದಿಗೆ ಮಾಡಿತು ದಿಟ್ಟ ಹೆಜ್ಜೆ. ಟೂರ್ನಮೆಂಟ್ಗಳಲ್ಲಿ ಮಿಂಚಿನ ಸ್ಪೀಡು ಇಂದ ಹಾರಿ ಬಂದವು ಪಾರಿವಾಳ ಸಾಹಸಿಗಳ ದಾಖಲೆ. ಹಾಸನದ ಹೆಸರು ಹೊತ್ತು ಬೆಳಗಿತು. ಮುಂದಿನ ಹಾದಿಗೆ ಮಂಗಳ ಹಾರೈಸಿ, ಎತ್ತರದ ಗುರಿಗೆ ರೆಕ್ಕೆ ಬಿಡಿಸಿ. ಶಿಖರದ ಹಾರು ನಿಮ್ಮದೇ ಆಗಲಿ, ಗೆಲುವಿನ ಗೀತೆಗೆ ಜಗವೇ ತಲೆಬಾಗಲಿ.
Sir, first ಬೋಲಮ್ಮ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ Shikra Dawoodi Sageer and Friends ಇವರು ಕಲರ್ಗೆ ಮೂರು ಅಕ್ಕಿಗಳು ಬಿಟ್ಟಿದ್ರು. ಇವತ್ತಿನ ದಿವಸ ಇವ್ರ ಅಕ್ಕಿಗಳು ಮೂರು ಅಕ್ಕಿಯಿಂದ ಟೋಟಲ್ ಟೈಮ್
22.
ಟೋಟಲ್ ಟೈಮ್ ಮೂರು ಅಕ್ಕಿಯಿಂದ 22 ಗಂಟೆ 4 ನಿಮಿಷ ಆಗಿತ್ತೆ. ನೀವು ಫಸ್ಟ್ ಕ್ಲಾಸ್ ನೋಡಲ್ಪ.
ಫಸ್ಟ್ ಈ ಅಕ್ಕಿ ಬಿಟ್ಟಿದ್ರು, 7 ಗಂಟೆ 17 ನಿಮಿಷ ಆಯ್ತು. ಎರಡನೇ ಸತಿ ಈ ಅಕ್ಕಿ ಬಿಟ್ಟಿದ್ರು ಗಂಡು, 7 ಗಂಟೆ 45 ನಿಮಿಷ ಆಯ್ತು. ಮೂರನೇ ಸತಿ ಈ ಹೆಣ್ಣು ಬಿಟ್ಟಿದ್ರು ಮಕ್ಷಿ ಹೆಣ್ಣು, 7 ಗಂಟೆ 2 ನಿಮಿಷ ಆರಿದೆ. ಟೋಟಲ್ ಟೈಮ್ ಬಂದು 22 ಗಂಟೆ 4 ನಿಮಿಷ ಆರಿದೆ ಮೂರಕ್ಕಿಂದ ಕಲರಿಗೆ.
ಇವತ್ತಿನ ದಿವಸ ಇವ್ರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದ್ದೆ. ನಮ್ಮ ಹಾಸನದಲ್ಲಿ ಈಗ ಸ್ವಲ್ಪ 15 ಗಂಟೆಗೆಲ್ಲ ಪ್ಲೇಸ್ ಆಗೋದು ಕಲರಲ್ಲಿ. ಈಗ ಸ್ವಲ್ಪ 22 ಗಂಟೆ. ಈಗ ನಮ್ಮ ಬಾಂಡ್ರವಿ ಅವರು ನಮ್ಮ ಟೂರ್ನಮೆಂಟ್ ಅಲ್ಲಿ 24 ಗಂಟೆ 10 ನಿಮಿಷ ಆರಿಸಿ ಇವ್ರು ಫಸ್ಟ್ನೇ ಮೊದಲನೇ
ನಿಮಿಷ.
ಪಕಡ್ ಮಂಜಾತು.
ಸ್ಥಾನದಲ್ಲಿದ್ದಾರೆ. ಈಗ ಶಿಖರ ದಾಬಡಿ ಅವರು ಎರಡನೇ ಸ್ಥಾನಕ್ಕೆ ಹೋದವ್ರೆ. ಮತ್ತೆ ಈತ ನಂಜುಂಡೇಶ್ವರ loft ಅವರು ಮೂರನೇ ಪ್ಲೇಸ್ ಇದ್ದಾರೆ.
ನಂಜನಗೂಡು.
ಹಾಸನಾಂಬ ದಾವಡಿ ಅವರು ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಬಿಡ್ಬೇಕು.
ಇನ್ನು ಹರೀಶ್.
ಐದನೇ ಪ್ಲೇಸ್ ಅಲ್ಲಿ ನಮ್ಮ ಹರೀಶ್ ಶೆಟ್ಟಿ ಅವರು ಇದ್ದಾರೆ.
ಆರನೇ ಪ್ಲೇಸ್ ಅಲ್ಲಿ ಸೈಫು
ಆರನೇ ಪ್ಲೇಸ್ ಅಲ್ಲಿ ಸೈಫು ಅಂಡ್ ಸಗೀರ್ ಅವರು ಇದ್ದಾರೆ. ಎಲ್ಲ ಇವತ್ತಿನ ದಿವಸ ಬಂದು ಅಕ್ಕಿ ವೀಕ್ಷಿಸುತ್ತಾರೆ. ಈ ಅಕ್ಕಿ ಬಗ್ಗೆ ಏನಾದ್ರು ಒಂದೆರಡು ಮಾತಾಡಿ.
ಮಾತಾಡಿ, ಹೇಳಿ, ಮಾತಾಡಿ.
ರವಿ ಅವ್ರು ಒಂದೆರಡು ಮಾತಾಡ್ತಾರೆ.
ಶಿಖರ ಸರ್ಕಾರ ಅಕ್ಕಿ ಬಿಟ್ಟಿದ್ರು 6 ಗಂಟೆ 31 ನಿಮಿಷಕ್ಕೆ. ಅಕ್ಕಿ ತುಂಬಾ ಚೆನ್ನಾಗಿ ಆಡ್ದು, ಕೆಳಗಡೆ ಮೇಲ್ಗಡೆ ಡೌನ್ ಮಾಡ್ಕೊಂಡು ಒಟ್ಟು 7 ಗಂಟೆ 2 ನಿಮಿಷ ಅಕ್ಕಿ ಆಡಿದೆ, ಚೆನ್ನಾಗಿ ಆಡ್ತಿತ್ತು.
ಇಸದಲ್ಲಿ ರಫ್ಲಿ.
ಬಿಡೆ.
ಚೆನ್ನಾಗಿ
ಎಣ್ಣೆ ಕುಡಿಯಲ್ಲ ನಾವು, ಬರೀ
ಚಿಕ್ಕದಾಗಿ ಸನ್ಮಾನ ಮಾಡ್ತಾರೆ.
ನಮಗೆ ಬೆನ್ನೆಲುಬಾಗಿ ನಮ್ಮ ನದೀಮ್ ಬೈರವರು ಅವ್ರು ತುಂಬಾ ಸಾಥ್ ಕೊಟ್ಟವ್ರೆ. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಒಂದು ಚಿಕ್ಕದಾದ ಸನ್ಮಾನ ಮಾಡ್ತಾ ಇದೀವಿ. ಹಾಗೇನೆ ನಮ್ಮ ಸೈಫರ್ ಅವರು ನಮ್ಮ
ನಮ್ ಸೈಫು ಅವರು ಒಳ್ಳೆ ಇದ್ ಮಾಡ್ಕೊಂಡವ್ರೆ.
ಕಷ್ಟಪಟ್ಟು ಅಕ್ಕಿಗಳು ಬಿಟ್ಟವ್ರೆ ಅವರು.
ಆರನೇ ಪ್ಲೇಸ್ ಅಲ್ಲಿ ಇದ್ದಾರೆ.
ಅದಕ್ಕೋಸ್ಕರ
ಏಳನೇ ಪ್ಲೇಸ್ ಅಲ್ಲಿ MS Suresh.
ನಮ್ಮ ಗುರುಗಳಾದ ಲೋಚಣ್ಣರವರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕದಾದ ಸನ್ಮಾನ.
ನಮ್ಮ ಸಗೀರ್ ಅವರಾದ ಸಗೀರ್ ಅವರಿಗೆ ಹಳೆ ಗುರು ಇವರು.
ನಮ್ಮ ಹಳೆ ಗುರುವಾದ ಲೋಚಣ್ಣರವರು ನಮ್ಗೆ ಹೆಂಗ್ ಆಡ್ಸೋದು ಏನು ಎತ್ತ ಅಂತ ತೋರಿಸಿದ್ದೆ ನಮ್ಮ ಲೋಚಣ್ಣರವರು.
ಲೋಚಣ ಅವರಿಗೆ ನಮ್ಮ ಕಡೆಯಿಂದ
ಫೋಟೋ ಕಡೆ.
ಗಾಡಿ.
ಮುಂದಿನ ಹಾದಿಗೆ ಮಂಗಳ ಹಾರೈಸಿ, ಎತ್ತರದ ಗುರಿಗೆ ರೆಕ್ಕೆ ಬಿಡಿಸಿ, ಶಿಖರದ ಹಾರು ನಿಮ್ಮದೇ ಆಗಲಿ, ಗೆಲುವಿನ ಗೀತೆಗೆ ಜಗವೇ ತಲೆಬಾಗಲಿ.
ಮುಂದಿನ ಹಾದಿಗೆ ಮಂಗಳ ಹಾರೈಸಿ, ಎತ್ತರದ ಗುರಿಗೆ ರೆಕ್ಕೆ ಬಿಡಿಸಿ, ಶಿಖರದ ಹಾರು ನಿಮ್ಮದೇ ಆಗಲಿ, ಗೆಲುವಿನ ಗೀತೆಗೆ ಜಗವೇ ತಲೆಬಾಗಲಿ. ಟೂರ್ನಮೆಂಟ್ಗಳಲ್ಲಿ ಮಿಂಚಿನ ಸ್ಪೀಡು ಇಂದ ಹಾರಿ ಬಂದವು ಪಾರಿವಾಳ ಸಾಹಸಿಗಳ ದಾಖಲೆ, ಹಾಸನದ ಹೆಸರು ಹೊತ್ತು ಬೆಳಗಿತು. ಮುಂದಿನ ಹಾದಿಗೆ ಮಂಗಳ ಹಾರೈಸಿ, ಎತ್ತರದ ಗುರಿಗೆ ರೆಕ್ಕೆ ಬಿಡಿಸಿ, ಶಿಖರದ ಹಾರು ನಿಮ್ಮದೇ ಆಗಲಿ, ಗೆಲುವಿನ ಗೀತೆಗೆ ಜಗವೇ ತಲೆಬಾಗಲಿ. ಮುಂದಿನ ಹಾದಿಗೆ ಮಂಗಳ ಹಾರೈಸಿ, ಎತ್ತರದ ಗುರಿಗೆ ರೆಕ್ಕೆ ಬಿಡಿಸಿ, ಶಿಖರದ ಹಾರು ನಿಮ್ಮದೇ ಆಗಲಿ, ಗೆಲುವಿನ ಗೀತೆಗೆ ಜಗವೇ ತಲೆಬಾಗಲಿ. ಹಾಸನದ ಗಗನದಲ್ಲಿ ಶಿಖರ ದಾವಡಿಯ, ಹಾಸನದ ಗಗನದಲ್ಲಿ ಶಿಖರ ದಾವಡಿಯ ಪಾರಿವಾಳಗಳ ಹಾರು.